ವೇಗವಾಗಿ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿ ಆ ಬಾಗಿಲಿಗೆ ಹೊರಗೆ ಹಾಗೆ ನಿಂತ್ಬಿಡ್ತಾಳೆ ಆರೋಹಿ. ಸ್ವಲ್ಪ ಸಮಯದ ನಂತರ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಹೋಗಿ ತನ್ನ ಕತ್ತಿನ ಕಡೆ ನೋಡ್ತಾಳೆ. ಅಷ್ಟರಲ್ಲೇ ಅವಳ ಕತ್ತಿನ ಮೇಲೆ ಕೆಂಪಾಗಿ ಕಂದು ಹೋಗಿರುತ್ತೆ. ಉಫ್, ಇವನು ಎಂಥ ಮನುಷ್ಯ ಅಸಲು! ನಿನ್ನೆ ರಾತ್ರಿ ಅವನು ಮಾಡಿದ ಹಲ್ಲಿನ ಗಾಯಗಳು ಇನ್ನೂ ಹಾಗೇ ಇವೆ, ಮತ್ತು ಹೀಗೆ ಹೊಸದಾಗಿ ಗುರುತುಗಳನ್ನ ಮಾಡಿದ್ದಾನೆ. ಈಗ ಇವುಗಳನ್ನ ಹೇಗೆ ಮುಚ್ಚಿಡಬೇಕು ಅಂತ ಅಲ್ಲೇ ಇದ್ದ ಫೌಂಡೇಶನ್ ತೆಗೆದು ತನ್ನ ಕತ್ತಿಗೆ ಹಚ್ಕೊಳ್ತಾಳೆ. ಈಗ ಸ್ವಲ್ಪ ಗುರುತುಗಳು ಮರೆಯಾದ ನಂತರ ಅಮ್ಮಯ್ಯ ಅಂದ್ಕೊಂಡು ಅಲ್ಲಿಂದ ಹೊರಬಂದು ಮೂರನೇ ಮಹಡಿ ಕಡೆ ಹೋಗ್ತಾಳೆ ಆರೋಹಿ. ಈ ಮಹಡಿಯಲ್ಲಿ ಇಷ್ಟೊಂದು ಕೋಣೆಗಳು ಯಾಕಿವೆ? ಇವು ನೋಡೋದು ಕೋಣೆಗಳಂತಿಲ್ಲ, ಯಾವುದೋ ಜೈಲ್ನಂತಿವೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಒಂದು ಕೋಣೆಯನ್ನು ಪರೀಕ್ಷಿಸ್ಬೇಕಂತ ಅಂದ್ಕೊಳ್ತಾಳೆ. ಆದರೆ ಅವಳ ಎದುರಿಗೆ ಕ್ಯಾಮ್ರಾಗಳಿರೋದ್ರಿಂದ ಏನೂ ತಿಳಿಯದಂತ ಅಲ್ಲಿಗೆ ಬಂದು ಬರ್ತಿದ್ರೆ ಎದುರಿಗೆ ಬರ್ತಿದ್ದ ಆರ್ಯನ್ನ ಗುತ್ಕೊಂಡು I am sorry ಅಂತಿರೋ ಆರೋಹಿ ಆರ್ಯನ್ ಕೈ ಕಡೆ ನೋಡಿ ಆಘಾತದಿಂದ ಅವನ ಕಣ್ಣುಗಳನ್ನ ದೊಡ್ಡದಾಗುತ್ತೆ. ಏನು ಕಣ್ಮುಚ್ಕೊಂಡು ನಡೀತಿದ್ಯಾ, ಕಣ್ಣು ಕಾಣಿಸ್ತಿಲ್ವಾ ಅಂತ ಗಂಭೀರವಾಗಿ ಹೇಳ್ತಾನೆ ಆರ್ಯನ್. ಆರ್ಯನ್ ಕಡೆ ನೋಡ್ತಾ I am sorry ಅಂತ ಮೆಲ್ಲಗೆ ಹೇಳ್ತಾಳೆ ಆರೋಹಿ. ಅವಳ ಕಡೆ ಗುರಾಯಿಸ್ತಾ ಅಲ್ಲಿಂದ ಹೊರಟು ಹೋಗ್ತಾನೆ ಆರ್ಯನ್. ಆರ್ಯನ್ ಹೋಗ್ತಿರೋ ಕಡೆ ನೋಡ್ತಾ, ನಿಜವಾಗಿಯೂ ನಾನು ಅಂದ್ಕೊಳ್ತಿರೋ ಮನುಷ್ಯ ನೀನೇ ಆಗಿದ್ರೆ ಮಾತ್ರ ನನ್ನಿಂದ ನಿನ್ನನ್ನು ಯಾರೂ ಉಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಆ ನಂತರ ಎದುರಿಗಿರೋ ಕೋಣೆಗೆ ಹೋಗಿ ಬಾಗಿಲು ಬಡಿತಾಳೆ. ಪ್ರಿಯಾ ಬಂದು ಬಾಗಿಲು ತೆರೀತಾಳೆ. ನಾನು ಒಳಗೆ ಬರ್ಬೋದಾ ಅಂತ ಮೆಲ್ಲ ಕೇಳ್ತಾಳೆ ಆರೋಹಿ. ನೀನು ನನ್ನ ರೂಮಿಗೆ ಅನುಮತಿ ಇಲ್ಲದೆ ಯಾವಾಗ ಬೇಕಾದರೂ ಬರ್ಬೋದು ಅತ್ತಿಗೆ, ಬಾ ಅಂತ ಒಳಗೆ ಕರೀತಾಳೆ ಪ್ರಿಯಾ. ಸ್ವಲ್ಪ ಹೊತ್ತು ಮಾತನಾಡಿದ ಮೇಲೆ ಪ್ರಿಯಾ, ನಿನ್ನೊಂದು ವಿಷಯ ಕೇಳ್ಬೋದಾ ಅಂತ ಕೇಳ್ತಾಳೆ ಆರೋಹಿ. ಕೇಳಿ ಅದಕ್ಕೆ, ಕಾವೇರಿ ಆಂಟಿ ಸುಮೇಧ್ಗೆ ನಿಜವಾದ ತಾಯಿ ಅಲ್ವಲ್ಲ, ಹಾಗಾದ್ರೆ ಸುಮೇಧ್ ನಿಜವಾದ ತಾಯಿ ಎಲ್ಲಿದ್ದಾರೆ ಅಂತ ಕೇಳ್ತಾಳೆ. ಆರೋಹಿ ಪ್ರಶ್ನೆಗೆ ಪ್ರಿಯಾ ಸುಮ್ಮನಾಗ್ತಾಳೆ. ಪರವಾಗಿಲ್ಲ ಪ್ರಿಯಾ, ನಿನಗೆ ಹೇಳಬೇಕನ್ಸಿದ್ರೆ ಮಾತ್ರ ಹೇಳು, ಬಲವಂತ ಏನಿಲ್ಲ ಅಂತ ಸಣ್ಣಗೆ ನಗ್ತಾಳೆ ಆರೋಹಿ. ಅಂಥದ್ದೇನಿಲ್ಲ ಅದಕ್ಕೆ, ನನಗಂತೂ ಸರಿಯಾಗಿ ತಿಳಿಯೋದು, ಆದರೆ ದೊಡ್ಡಮ್ಮ ಹನ್ನೆರಡು ವರ್ಷಗಳಿಂದ ತೀರ್ ಹೋದರು ಅಂತ ಅಮ್ಮ ಹೇಳ್ತಿದ್ದು ಕೇಳಿದ್ದೀನಿ ಅಂತಾಳೆ ಪ್ರಿಯಾ. ನನಗೂ ತಿಳಿಯೋದು ಅದಕ್ಕೆ, ಯಾಕಂದರೆ ಈ ಮನೆಯಲ್ಲಿ ದೊಡ್ಡಮ್ಮನ ಬಗ್ಗೆ ಯಾರೂ ಹೆಚ್ಚಾಗಿ ಮಾತಾಡೋದಿಲ್ಲ. ಹಾಗಾದರೆ ಅವರ ಹೆಸರೇನು? ದೊಡ್ಡಮ್ಮನ ಹೆಸರು ಸುನೀತಾ, ಅವರು ಒಬ್ಬ ವೈದ್ಯೆ ಅಂತ ಒಂದ್ಸಲ ಇಂದು ಅತ್ತೆ ಮಾತಾಡ್ತಿದ್ರೆ ಕೇಳಿಸ್ಕೊಂಡೆ ಅಂತಾಳೆ. ಹೋ ಡಾಕ್ಟರ್ ಸುನೀತಾ, ನನಗೆ ಯಾಕೆ ಈ ಹೆಸರು ಎಲ್ಲೋ ಕೇಳಿದಂತ ಅನ್ನಿಸ್ತಿದೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಆ ನಂತರ ಪ್ರಿಯಾ ಜೊತೆ ತುಂಬ ಹೊತ್ತು ಮಾತಾಡಿ ಅಲ್ಲಿಂದ ತನ್ನ ಕೋಣೆಗೆ ಹೋಗ್ತಾಳೆ ಆರೋಹಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಸುಮೇಧ್ ಹಾಸಿಗೆ ಮೇಲೆ ಮಲಗಿ ತನ್ನ ಮೊಬೈಲ್ನಲ್ಲೇನೋ ನೋಡ್ತಿರ್ತಾನೆ. ಸುಮೇಧನ್ನ ನೋಡಿ ಅಲ್ಲೇ ನಿಂತು ಬಿಡ್ತಾಳೆ ಆರೋಹಿ. ಬಾ ಬೇಬಿ ಅಂತ ಹತ್ರ ಕರೆದಾಗ ಮೆಲ್ಲಗೆ ಹೆಜ್ಜೆ ಹಾಕ್ತಾ ಅವನ ಹತ್ರ ಹೋಗ್ತಾಳೆ. ಅವಳನ್ನು ತನ್ನ ಮಡಿಲಲ್ಲಿ ಕೂರಿಸ್ಕೊಳ್ತಾನೆ ಸುಮೇಧ್. ಅವನ ಕಡೆ ನೋಡಿ ಏನೋ ಹೇಳ್ತಿರೋ ಸಮಯದಲ್ಲಿ ಸುಮೇಧ್ ಫೋನ್ ರಿಂಗ್ ಆಗುತ್ತೆ. ಅದನ್ನೆತ್ತಿ ಸ್ಪೀಕರ್ನಲ್ಲಿ ಹಾಕಿ ಫೋನ್ ಪಕ್ಕಕ್ಕಿಟ್ಟು ಆರೋಹಿ ಕತ್ತಿನ ಮೇಲೆ ತೇವವಾದ ಮುತ್ತುಗಳನ್ನ ಒತ್ತುತ್ತಾನೆ ಸುಮೇಧ್. ಅಣ್ಣ, ಅವನನ್ನು ಎಷ್ಟು ಹೊಡೆದ್ರೂ ಬಾಯಿ ಬಿಡ್ತಿಲ್ಲ ಅಂತ ಚೋಟು. ಅವನ ತುಟಿಗಳಿಂದ ಅವಳ ಕಿವಿ ಹತ್ರ ಮೆಲ್ಲ ಕಚ್ತಾ, ನೀನು ಗೊತ್ತು ಚೋಟು, ಯಾರು ಈ ಸುಮೇಧ್ಗೆ ಬೇಡವೋ ಅವರು ಬದುಕಿದ್ರು ಸತ್ತಿದ್ರು ನನ್ನ ದೃಷ್ಟಿಯಲ್ಲಿ ಒಂದೇ. ಅವನ ಕುಟುಂಬವನ್ನು ಬೀದಿಗೆ ತಂದು ಅವರ ಕಣ್ಣೆದುರೇ ಅವನನ್ನು ಬದುಕಿರುವಾಗಲೇ ಸುಟ್ಟು ಹಾಕಿ ಅಂತ ಸುಮೇಧ್ ಹೇಳ್ತಾನೆ. ಸರಿ ಅಣ್ಣ ಅಂತ ಕಾಲ್ ಕಟ್ ಮಾಡ್ತಾನೆ ಚೋಟು. ಸುಮೇಧ್ ಮಾತುಗಳನ್ನ ಕೇಳಿದ ಆರೋಹಿಗೆ ಉಸಿರು ಭಾರ ಆಗಿ ಭಯದಿಂದ ಸುಮೇಧ್ ಕಡೆ ನೋಡ್ತಾಳೆ.
ತನ್ನ ಬೆರಳಿನಿಂದ ಅವಳ ತುಟಿಗಳನ್ನ ಸವರ್ತಾ, ಏನಾಯಿತು ಬೇಬಿ ಅಂತ ಮೆಲ್ಲ ಕೇಳ್ತಾನೆ ಸುಮೇಧ್. ನೀನು ನನ್ನನ್ನು ಭಯಪಡಿಸ್ತಿದ್ಯಾ? ಸರಿ ಬೇಬಿ, ಯಾರ ಮನಸ್ಸು ಹೇಗೆ ಸ್ವೀಕರಿಸ್ತೋ ಹಾಗೆ ಇರುತ್ತೆ. ನಿನಗೆ ನನ್ನ ಮಾತುಗಳಿಂದ ಭಯ ಅನ್ಸಿದ್ರೆ ಭಯ ಇಲ್ದಿದ್ರಿಲ್ಲ ಅಂತ ಅವಳ ಕತ್ತಿನ ಇರುಕುಗಳಲ್ಲಿ ಮುಖ ಮರೆಮಾಚಿ ಅವಳ ಕೈ ಬೆರಳುಗಳ ಜೊತೆ ಆಟ ಆಡ್ತಿರ್ತಾನೆ. ನಿಜಕ್ಕೂ ಇವನು ಮನುಷ್ಯನ? ನನಗೆ ಅನುಮಾನವೇ ಇವನು ಮನುಷ್ಯ ರೂಪದಲ್ಲಿರೋ ರಾಕ್ಷಸ ಅಂತ ಆರೋಹಿ ಮನಸ್ಸಲ್ಲಿ ಅಂದ್ಕೊಂಡಾಗಲೇ ಅವಳ ಕತ್ತಿನ ಮೇಲೆ ಗಟ್ಟಿಯಾಗಿ ಕಚ್ತಾನೆ ಸುಮೇಧ್. ಕೋಪದಿಂದ ಅವನ ಕಡೆ ನೋಡ್ತಾಳೆ. ಏನು ಬೇಬಿ, ನೀನು ಅಂದ್ಕೊಳ್ತಿರೋದು ನಿಜವೇ? ನಾನು ಮನುಷ್ಯನಲ್ಲ ಅಂತ ಅವಳೊಂದಿಗೆ ಹಾಸಿಗೆ ಮೇಲ್ವಾಲಿ ಅವಳ ಮೇಲೆ ಏರ್ಬಿಡ್ತಾನೆ. ನೀನು ಮನುಷ್ಯ ಅಲ್ದಿದ್ರೆ ಇನ್ನೇನು? ಅವಳ ಕತ್ತಿನ ಹತ್ರ ಮುತ್ತಿಡ್ತಾ, ಯೋತ್ಸು ಬೇಬಿ, ಆಳವಾಗಿ ಯೋತ್ಸು. ಸುಮೇಧ್ನನ್ನ ತನ್ನ ಮೇಲಿನಿಂದ ತಳ್ಳಲು ಪ್ರಯತ್ನಿಸ್ತಾ, ನೀನು ನನ್ನಿಂದ ದೂರ ಇರು ಅಂತಾಳೆ. ಅವಳ ಎರಡೂ ಕೈಗಳನ್ನ ತಾನು ಒಂದೇ ಕೈಯಿಂದ ಹಿಡಿದು ಮೇಲೆತ್ತಿ ಗಟ್ಟಿಯಾಗುತ್ತಾ, ನಿನ್ನೆ ರಾತ್ರಿ ನೀನೇ ಸ್ವತಃ ನನಗತ್ರ ಆದೆ, ಈಗ ನನ್ನಿಂದ ದೂರ ಹೋಗೋದಕ್ಕೆ ಅಸಾಧ್ಯ. ಮತ್ತು ನಾನು ನಿನಗೆ ಹತ್ತಿರವಾಗಿ ಇರ್ತೀನಿ, ನಿನಗೆ ಇಷ್ಟ ಇರಲಿ ಇಲ್ದಿರಲಿ, ನೀನು ಇಷ್ಟದಿಂದಲೇ ನನ್ನ ಹತ್ರ ಬಂದೆ, ಈಗ ನನ್ನಿಂದ ದೂರ ಆಗೋದು ಇಂಪಾಸಿಬಲ್. ಒಂದು ಸಲ ನೀನು ಬಿಟ್ಟಿದ್ದೆ, ಆದರೆ ಈ ಬಾರಿ ನೋ ಚಾನ್ಸ್ ಬೇಬಿ, ನಿನ್ನನ್ನು ಬಿಡೋ ಯೋಚನೆ ಇಲ್ಲ ಅಂತ ಸುಮೇಧ್. ಅವನ ಕಣ್ಣುಗಳನ್ನೇ ನೋಡ್ತಾ, ಈಗ ನನ್ನನ್ನು ಬಿಡು, ನಾನು ಸುಸ್ತಾಗಿದ್ದೀನಿ ಅಂತಾಳ ಆರೋಹಿ. ಇಲ್ಲ ಬೇಬಿ, ಇವತ್ತಿಡೀ ನಾನು ನಿನ್ನ ಜೊತೆಯಲ್ಲಿರ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಆದ್ದರಿಂದ ನಾನು ನಿನ್ನನ್ನು ಬಿಡ್ತೀನಿ ಎಂಬ ನಿರೀಕ್ಷೆ ಇಟ್ಕೊಳ್ಬೇಡ ಅಂತ ಅವಳ ತುಟಿಗಳನ್ನ ಸೇರಿ ಮುತ್ತಿಡತ್ಲೆ ಅವಳ ಮೈ ಮೇಲಿನ ವಸ್ತ್ರಗಳನ್ನ ದೂರ ಮಾಡಿ ಅವಳನ್ನು ಆಕ್ರಮಿಸ್ಕೊಳ್ತಾನೆ. ಯಾರಿಗೂ ತಿಳಿಯದ ಒಂದು ಜಾಗ, ಒಂದು ದೊಡ್ಡ ಬಂಗಲೆ ಒಳಗೆ ಕಪ್ಪು ಬಣ್ಣದ ಸೂಟ್ನಲ್ಲಿ ದೊಡ್ಡ ಕುರ್ಚಿಯಲ್ಲಿ ಕೂತು ನ್ಯೂಸ್ ಪೇಪರ್ ನೋಡ್ತಿರ್ತಾಳೆ ಎಸ್ಕೆ. ಆ ನ್ಯೂಸ್ ಪೇಪರ್ನಲ್ಲಿ ಸುಮೇಧ್ ಆರೋಹಿ ಆರಸಾಕ್ಷತೆಯ ದಿನ ತೆಗೆಸ್ಕೊಂಡು ಫೋಟೋ ಕಡೆ ನೋಡ್ತಾ ಕೋಪದಿಂದ ಎದುರಿಗಿದ್ದ ಕುರ್ಚಿಯನ್ನು ಹಿಡಿದು ಎಸೆದು, ಇಲ್ಲ ಹೀಗಾಗಬಾರ್ದಿತ್ತು, ಇದು ಹೇಗೆ ನಡೀತು, ಆರೋಹಿ ಯಾಕಿದ್ರಲ್ಲಿ ಸೇರ್ಕೊಂಡ್ಲು, ನಿಜಕ್ಕೂ ಸುಮೇಧ್ ಅವಳನ್ನ ಹೇಗಿಡ್ದ ಹೇಗೆ ಅಂತ ಜೋರಾಗಿ ಕಿರ್ಚ್ತಾನೆ. ಎದುರಿಗಿದ್ದ ಅವನ ಬಲಗೈ ಬಂಟ ರಾಜು ಸ್ವಲ್ಪ ಭಯದಿಂದಲೇ, ತಿಳಿಯದು ಎಸ್ಕೆ, ಆದರೆ ಸುಮೇಧ್ ಮತ್ತು ಆರೋಹಿ ಎರಡು ವರ್ಷಗಳಿಂದ ಒಬ್ರಿಗೊಬ್ರು ಪರಿಚಯ ಎಂಬ ಮಾಹಿತಿ ಬಂದಿದೆ. ಯಾವಾಗ ಹೇಗೆ ಎಲ್ಲಿ ಎಂಬುದು ಮಾತ್ರ ತಿಳಿಯದು. ಈ ವಿಷಯಗಳನ್ನೆಲ್ಲ ಸುಮೇಧ್ ಬಹಳ ರಹಸ್ಯವಾಗಿಟ್ಟಿದ್ದಾನೆ. ಅವರಿಬ್ಬರ ಪರಿಚಯದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಬಚ್ಚಿಟ್ಟಿದ್ದಾನೆ. ಜೋರಾಗಿ ಉಸಿರು ಬಿಟ್ಟು ರಾಜನನ್ನು ಅಲ್ಲಿಂದ ಹೋಗೋದಕ್ಕೆ ಹೇಳಿ ತನ್ನ ಜೇಬಿನಿಂದ ಸಿಗರೇಟ್ ಹಚ್ಚಿ ಹೊಗೆ ಬಿಡ್ತಾ, ರಾಣಿ ನಿನ್ನ ಹತ್ರ ಇದ್ದಾಳೆ ಸುಮೇಧ್, ಆದರೆ ಎಲ್ಲಿವರೆಗೆ ಎಂಬುದು ಸಮಯವೇ ನಿರ್ಧರಿಸುತ್ತೆ. ಆಟದಲ್ಲಿ ಯಾವಾಗ ಏನು ನಡೆಯುತ್ತೆ ಅಂತ ಯಾರಿಗೂ ತಿಳಿಯದು. ಆದರೆ ಈ ಆಟದಲ್ಲಿರೋ ರಾಣಿ ನನ್ನ ಸ್ವಂತ ತಂಗಿ, ನನ್ನ ಬೇಬಿ, ನೋಡೋಣ ಎಷ್ಟು ದಿನ ನಿನ್ನ ಜೊತೆ ಇರ್ತಾಳೆ ಅಂತ ಅಂತ ಅಂದ್ಕೊಂಡ್ ಕೂಡಲೇ ಅವನ ಮುಖದಲ್ಲಿ ಕ್ರೂರ ನಗು ಮೂಡುತ್ತೆ. ಹಾಸಿಗೆ ಮೇಲ್ ಮಲಗಿ ಮೇಲ್ಛಾವಣಿಯ ಕಡೆ ನೋಡ್ತಾ ಏನೋ ಯೋಚಿಸ್ತಿರ್ತಾಳ ಆರೋಹಿ. ಅಷ್ಟರ ಅವಳ ಮೇಲೆ ಏರಿ ಕೆನ್ನೆ ಮೇಲೆ ಮುತ್ತಿಡ್ತಾನೆ ಸುಮೇಧ್. ಕಿರಿಕಿರಿಗೊಂಡವಳಂತೆ ಅವನ ಕಡೆ ನೋಡಿ, ಮತ್ತೆ ಶುರು ಮಾಡಬೇಡ ಸುಮೇಧ್. ಅವಳ ಕೆನ್ನೆಗಳನ್ನ ಸವರ್ತಾ, ಯಾಕೆ ಬೇಬಿ ಇನ್ನೂ ದಿನ ಮುಗ್ದಿಲ್ವಲ್ಲ ಅಂತ ಮಾದಕವಾಗಿ ಹೇಳ್ತಾನೆ. ಅವನ ಕಡೆ ನೋಡಿ, ಇಲ್ಲ ನಾನು ಸುಸ್ತಾಗ್ತಿದ್ದೀನಿ, ಈಗ ಸಾಕು, ನೀನು ಬೆಳಗ್ಗೆಯಿಂದ ನನಗೆ ಕಿರಿಕಿರಿ ಉಂಟು ಮಾಡ್ತಿದ್ಯಾ. ಅವಳನ್ನ ತನ್ನ ಮೇಲೆ ಹೇಳ್ಕೊಂಡು, ಆದರೆ ಬೇಬಿ ಇವತ್ತಿಡೀ ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಅವನ ಎದೆ ಮೇಲೆ ತಲೆ ಇಟ್ಕೊಂಡು, ನೀನು ದಿನ ಇಡೀ ಇರ್ತೀನಿ ಅಂತ ಹೇಳಿದೆ, ಈಗ ರಾತ್ರಿಯಾಗಿದೆ, ಹಿಂಗೆ ಸಾಕು, ನನಗೆ ಒಪ್ಪಿಗೆ ಇಲ್ಲ.
ಏನೂ ಮಾತಾಡದೆ ಅವಳ ತಲೆ ಸವರ್ತಾ ಸ್ವಲ್ಪ ಸಮಯದ ನಂತರ ಅವಳ ಕಡೆ ನೋಡ್ತಾನೆ. ಅಷ್ಟರಲ್ಲಿ ಆರೋಹಿ ಮಲಗೋಗಿರ್ತಾಳೆ. ಮುದ್ದಾಗಿರೋ ಆರೋಹಿಯನ್ನು ನೋಡಿ ಅವಳನ್ನು ಅಪ್ಕೊಂಡು ಗಟ್ಟಿಯಾಗಿ ಕೈ ಬಿಗಿದು ಮಲಗ್ತಾನೆ ಸುಮೇಧ್. ಬೆಳಗ್ಗೆ ನಿದ್ದೆಯಿಂದ ಎದ್ದ ಆರೋಹಿ ರಾತ್ರಿ ತಾನು ಹೇಗೆ ಮಲಗಿದ್ಲು ಹಾಗೆ ಸುಮೇಧ್ ಮೇಲೆ ಮಲಗಿರೋದ್ರಿಂದ ಅವನ ಕೈಯನ್ನು ತನ್ನಿಂದ ತೆಗೆಯಲು ಪ್ರಯತ್ನಿಸ್ತಾಳೆ. ಆದರೆ ಸುಮೇಧ್ ಗಟ್ಟಿಯಾಗಿ ಹಿಡ್ಕೊಂಡಿದ್ರಿಂದ ಅವನ ಕೈ ತೆಗೆಯೋದಕ್ಕೆ ಅವಳಿಗಾಗದೆ ಕೋಪದಿಂದ ಅವನ ಕಡೆ ನೋಡಿ, ನಿದ್ರಿಸ್ತಿರುವಾಗಲೂ ನನ್ನ ಬಿಡನಲ್ಲ ಇವನು ಅಂತ ಜೋರಾಗಿ ಉಸಿರು ಬಿಟ್ಟು ಮತ್ತೆ ಅವನ ಹಿಡಿತದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸಿ ಕೊನೆಗೆ ಅವನಿಂದ ಮುಕ್ತಳಾಗಿ ಹಾಸಿಗೆಯಿಂದ ಇಳಿದು ಸುಮೇಧ್ ಕಡೆ ನೋಡಿ, ಉಫ್, ನಾನೆಲ್ಲೋ ಓಡ್ ಹೋಗ್ತಿರೋಂತೆ ನನ್ನ ಗಟ್ಟಿಯಾಗಿ ಇಟ್ಕೊಂಡಿದ್ದಾನೆ, ಆದರೂ ನನಗೆ ಅವಕಾಶ ಸಿಗಲಿ ಸಾಕಿಲ್ಲಿಂದ ಹೇಗಾದರೂ ಓಡ್ ಹೋಗ್ತೀನಿ ಅಂತ ಅಲ್ಲಿಂದ ವಾಶ್ರೂಮ್ಗೆ ಹೊರಟೋಗ್ತಾಳೆ ಆರೋಹಿ. ಅವಳು ಹೋದ ನಂತರ ಕಣ್ತೆರೆದು ಆರೋಹಿ ಮಾತುಗಳನ್ನ ನೆನೆಸ್ಕೊಂಡು ಗಟ್ಟಿಯಾಗಿ ನಕ್ಬಿಡ್ತಾನೆ ಸುಮೇಧ್. ಅರ್ಧ ಗಂಟೆ ನಂತರ ಹೊರಗೆ ಬಂದ ಆರೋಹಿಗೆ ಆ ಕೋಣೆಯಲ್ಲಿ ಸುಮೇಧ್ ಎಲ್ಲಿಯೋ ಕಾಣಿಸೋದಿಲ್ಲ. ಸಿದ್ಧವಾಗಿ ಕೆಳಗೆ ಹೋಗ್ತಿರೋ ಆರೋಹಿಗೆ ಲಿಫ್ಟ್ನಲ್ಲಿ ರಿಹಾನ್ ಕಾಣಿಸ್ತಾನೆ. Good morning Aarohi. Good morning. ಇಷ್ಟು ಬೆಳಿಗ್ಗೆ ಎಲ್ಲಿಗೆ ಹೋಗ್ತಿದ್ಯಾ? ಏನು, ನಾನು ಬೆಳಿಗ್ಗೆ ಎಲ್ಲೂ ಹೋಗಬಾರ್ದೆ? ಖಂಡಿತ ಹೋಗ್ಬೋದು ಅಂತ ಅವಳ ಹತ್ರ ಬಂದು ಮೆಲ್ಲಗೆ ಅವಳ ಕಿವಿಯಲ್ಲಿ, ಆದರೆ ಜಾಗ್ರತೆ ಅಂತಾನೆ ರಿಹಾನ್. ಆ ಮಾತಿಗೆ ಅವನ ಕಡೆ ನೋಡ್ತಾಳ ಆರೋಹಿ. ಸಣ್ಣಗೆ ನಕ್ಕು, ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೊರಗೆ ಹುಡುಗಿಯರೇ ಅಂತ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಎಂಬುದು ಗೊತ್ತು ತಾನೇ, ಅದಕ್ಕೆ ಜಾಗ್ರತೆ ಎಂದೆ. ಯಾರಿಗೊತ್ತು ಯಾವಾಗ ಯಾವ ಸಮಸ್ಯೆ ಬಂದು ನಿನ್ನ ಮೇಲೆ ಬೀಳುತ್ತೋ ಅಂತ ಲಿಫ್ಟ್ ನಿಂತ ಕೂಡಲೇ ಹೊರಗೆ ಹೋಗ್ತಾನೆ ರಿಹಾನ್. ಅವನು ಹೋದ ಕಡೆಯೇ ನೋಡ್ತಾ, ನಿಜಕ್ಕೂ ಇವನು ಹೇಳಿದ ಮಾತುಗಳ ಅರ್ಥ ಏನು? ನನಗೆ ಯಾಕೋ ಇವನು ನನಗೇನೋ ಹೇಳೋದಕ್ಕೆ ಪ್ರಯತ್ನಿಸ್ತಿದ್ದಾನೆ ಅನ್ನಿಸ್ತಿದೆ, ಅಥವಾ ನಾನೇ ಹೆಚ್ಚು ಯೋಚಿಸ್ತಿದ್ದೀನಾ ಅಂತ ಯೋಚಿಸ್ತಾ ಹೊರಗೆ ಬಂದು ಕಬೀರ್ ಫ್ಲ್ಯಾಟ್ಗೆ ಹೊರಡ್ತಾಳೆ ಆರೋಹಿ. ಕಬೀರ್ ಫ್ಲ್ಯಾಟ್ಗೆ ಹೋದ ಆರೋಹಿ ಹಾಲ್ನಲ್ಲಿ ರಾಮ್ ಇರೋದನ್ನು ನೋಡಿ ಸುತ್ತಲೂ ನೋಡ್ತಾಳೆ. ಏ ಆರೋಹಿ, ನೀನು ಯಾವಾಗ ಬಂದೆ? ನೀನು ನಿನ್ನ ಮೊಬೈಲ್ನಲ್ಲಿ ಗೇಮ್ ಆಡ್ತಿರುವಾಗ ಬಂದೆ, ಆದರೆ ಚೀಪ್ ಎಲ್ಲಿದ್ದಾರೆ ಅಂತ ಕೇಳ್ತಾನೆ ಆರೋಹಿ. ಏನು, ಏನಂದೆ? ನಾನು ಕೇಳ್ತಿದ್ದೀನಿ, ಚೀಪ್ ಎಲ್ಲಿದ್ದಾರೆ ಎಂದು ಚೀಪ್ ಎಂಬ ಪದವನ್ನು ಒತ್ತಿ ಹೇಳ್ತಾಳೆ ಆರೋಹಿ. ನಾನು ಇಲ್ಲಿದ್ದೀನಿ ಅಂತ ಕೇಳಿಸಿದ್ವನಿಗೆ ಹಿಂದೆ ತಿರುಗಿ ನೋಡ್ತಾಳೆ. ಬಾಗಲತ್ರ ನಿಂತು ತನ್ನನ್ನೇ ನೋಡ್ತಿರೋ ಕಬೀರ್ನನ್ನು ನೋಡಿ ರಾಮ್ ಕಡೆ ನೋಡ್ತಾಳೆ. ಕಬೀರ್ ಒಳಗೆ ಬಂದು ಸೋಫಾದಲ್ಲಿ ಕೂತ್ಕೊಳ್ತಾನೆ. ಕಬೀರ್, ನೀನು ಹೆಡ್ ಕ್ವಾರ್ಟರ್ಸ್ನಿಂದ ಆಗಲೇ ಬಂದ್ಬಿಟ್ಯಾ? ವರದಿ ಸಲ್ಲಿಸಿದ್ಯಾ ಅಂತ ಕೇಳ್ತಾನೆ ರಾಮ್. ಹೌದು, ವರದಿ ಮಾಡಿದ್ದೀನಿ. ವಜ್ರಗಳ ಸಪ್ಲೈ ನಿಂತಿದೆ, ಆದರೆ ಆದರೆ ಏನು ಕಬೀರ್? ಕಬೀರ್ ಆರೋಹಿ ಕಡೆ ನೋಡಿ, ವಜ್ರಗಳ ಸಪ್ಲೈ ನಿಂತಿದೆ, ಆದರೆ ಡ್ರಗ್ಸ್ ನಮ್ಮ ಇಂಡಿಯಾಗೆ ಬಂದುಬಿಟ್ಟಿದೆ. ಏನು, ಆದರೆ ಹೇಗೆ ಅಂತ ಕಬೀರ್ನನ್ನು ಕೇಳ್ತಾನೆ ರಾಮ್. ಆರೋಹಿ ಕಡೆ ನೋಡ್ತಾ, ಈ ವಿಷಯವನ್ನು ನೀನು ಮೊದಲೇ ಯಾಕೆ ಹೇಳಲಿಲ್ಲ ಅಂತ ಕೇಳ್ತಾನೆ ಕಬೀರ್. ಆ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಚೀಪ್, ಫೋನ್ನಲ್ಲಿ ಆ ವಿಷಯ ಹೇಳೋದಕ್ಕಾಗೋದಿಲ್ಲ. ಹಾಗಾದರೆ ನಿನ್ನೆ ಬಂದು ಎಲ್ಲವನ್ನ ಸ್ಪಷ್ಟವಾಗಿ ವರದಿ ಮಾಡಬೇಕಿತ್ತು, ನಿನ್ನೆ ನೀನು ಯಾಕೆ ಬರಲಿಲ್ಲ ಅಂತ ಗಂಭೀರವಾಗಿ ಕೇಳ್ತಾನೆ ಕಬೀರ್. ಅದು ನಾನು ನಿನ್ನೆ ಅಂತ ಏನು ಹೇಳಬೇಕಂತ ತಿಳಿದೆ ಸುಮ್ಮನಾಗ್ತಾಳ ಆರೋಹಿ. ಅಷ್ಟರಲ್ಲೇ ರಾಮ್, ಹೋ, ನಿನ್ನ ಡಾನ್ ಗಂಡನ ಜೊತೆ ಹನಿಮೂನ್ಗೆ ಹೋಗಿದ್ಯಾ ಅಂತ ಕೇಳ್ತಾನೆ. ಗುರಾಯಿಸಿ ಅವನ ಕಡೆ ನೋಡ್ತಾಳೆ. ಅದೇ ನನ್ನ ಕಡೆ ಯಾಕೆ ಹಾಗೆ ನೋಡ್ತಿದ್ಯಾ? ನಿನ್ನೆ ನೀನು ಬರಲಿಲ್ಲ ಅಂದರೆ ಮನೆಯಲ್ಲಿ ನಿನ್ನ ಡಾನ್ ಗಂಡನ ಜೊತೆ ಕ್ವಾಲಿಟಿ ಟೈಮ್ ಕಳೀತಾ ಬ್ಯುಸಿಯಾಗಿದೆ ಎಂದರ್ಥ, ಅದಕ್ಕೆ ಬಂದಿಲ್ವೇನೋ. ರಾಮ್ ಮಾತುಗಳಿಗೆ ದಕ್ಕಿಸ್ಕೊಳ್ಳೋದಕ್ಕೆ ನೋಡ್ತಾಳ ಆರೋಹಿ.
ನಿನ್ನೆ ನೀನು ಯಾಕೆ ಬರಲಿಲ್ಲ ಆರೋಹಿ ಅಂತ ಅವಳ ಕಡೆ ನೋಡಿ ಕೇಳ್ತಾನೆ ಕಬೀರ್. ಒಂದು ಕಡೆ ರಾಮ್, ಇನ್ನೊಂದು ಕಡೆ ಕಬೀರ್ ಮಾತುಗಳನ್ನ ಕೇಳಿ ಕಿರಿಕಿರಿಯಾಗಿ, ನಿಜಕ್ಕೂ ಹೇಗೆ ಬರ್ತೀನಿ, ಅವ್ನು ನನ್ನನ್ನು ಒಂದು ಕ್ಷಣವೂ ತನ್ನಿಂದ ದೂರ ಮಾಡ್ತಿಲ್ಲ. ನಿನ್ನೆ ಎಲ್ಲ ನನ್ನ ಜೊತೆಯಲ್ಲೇ ಇದ್ದ. ಛೀ, ನಿಜಕ್ಕೂ ನಿನ್ನೆ ಅವನಿಂದ ನಾನು ಎಷ್ಟು ಸುಸ್ತಾಗಿದ್ರೆ ಈಗ ನೀವಿಬ್ಬರು ನಿಮ್ಮ ಮಾತುಗಳಿಂದ ನನಗೆ ಕೋಪ ತರಿಸ್ತಿದ್ದೀರಾ ಅಂತ ಸೋಫಾದಲ್ಲಿ ಕೂತು ತಲೆ ಹಿಂದಕ್ಕೆ ಹಾಕಿ ಕಣ್ಣು ಮುಚ್ಕೊಳ್ತಾಳೆ. ಸ್ವಲ್ಪ ಸಮಯದ ನಂತರ ಕಣ್ಣು ತೆರೆದು ನೋಡಿದಾಗ ರಾಮ್ ಮತ್ತು ಕಬೀರ್ ಅವಳನ್ನೇ ನೋಡ್ತಿರ್ತಾರೆ. ಆರೋಹಿ ಕಣ್ಣು ತೆರಿತಾ ಇದ್ದಂತೆ, ಏನು ಹೇಳ್ದೆ ನೀನು ಅಂತ ಕೇಳ್ತಾನೆ ಕಬೀರ್. ಅದು ನಿಮಗೆ ಬೇಡವಾದ ವಿಷಯ ಚೀಪ್ ಅಂತ ಆರೋಹಿ ಹೇಳಿದ್ದಕ್ಕೆ ಕಬೀರ್ ಸುಮ್ಮನಾಗ್ತಾನೆ. ಆದರೆ ನಿಮ್ಮಿಬ್ಬರ ನಡುವೆ ಆ ರೀತಿಯ ಸಂಬಂಧ ಇದೆಯಾ ಅಂತ ಕೇಳ್ತಾನೆ ರಾಮ್. ಏನು ನಿನ್ನ ಉದ್ದೇಶ ಅಂತ ಒಂಥರ ನೋಡ್ತಾಳೆ ಆರೋಹಿ. ಅದೇ ಆ ಸಂಬಂಧ, ಗಂಡ ಹೆಂಡತಿ ಥರದ ಸಂಬಂಧ. ಕಣ್ಣುಗಳನ್ನ ಸಣ್ಣದು ಮಾಡಿ ರಾಮ್ ಕಡೆ ನೋಡ್ತಾ, ನಮ್ಮಿಬ್ಬರ ಮಧ್ಯೆ ಆ ರೀತಿ ಸಂಬಂಧ ಯಾವಾಗಲೂ ನಡೆದು ಹೋಗಿದೆ, ಈಗ ಹೊಸ್ದಾಗಿ ನಡೆಯೋದಕ್ಕೇನೂ ಇಲ್ಲ ಅಂತ ಅವರಿಬ್ಬರ ಕಡೆ ನೋಡ್ತಾಳ ಆರೋಹಿ. ಅವರಿಬ್ಬರು ಕೂಡ ಆಘಾತದಿಂದ ಅವಳನ್ನೇ ನೋಡ್ತಿರುವಾಗ, ಈಗ ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಸಂಶೋಧನೆ ಮುಗ್ದಿದ್ರೆ ನಾನೊಂದು ಪ್ರಮುಖ ವಿಷಯವನ್ನು ಹೇಳಬೇಕು ಕೇಳಿ ಅಂತಾಳ ಆರೋಹಿ. ಇಬ್ಬರು ಕೂಡ ಒಂದೇ ಸಲ ಏನು ಅಂತಾರೆ. ಸುಮೇಧ್ ನಿಜವಾದ ತಾಯಿಯ ಬಗ್ಗೆ ತಿಳ್ಕೊಳ್ಬೇಕು. ಹನ್ನೆರಡು ವರ್ಷಗಳ ಹಿಂದೆ ಅವರು ತೀರಿ ಹೋದ್ರಂತೆ. ಮತ್ತು ಅತಿ ಮುಖ್ಯವಾದ ವಿಷಯ ಅಂದರೆ ಅವರು ಒಬ್ಬ ಡಾಕ್ಟರ್, ಡಾಕ್ಟರ್ ಸುನೀತಾ. ನಿಜಕ್ಕೂ ಅವ್ರು ಹೇಗೆ ತೀರಿ ಹೋದರು? ನನಗೆ ಯಾಕೋ ಏನೋ ತಪ್ಪಾಗಿದೆ ಅನ್ನಿಸ್ತಿದೆ, ಅದು ಏನಂತ ಪತ್ತೆ ಹಚ್ಚಬೇಕು ಅಂತಾಳೆ. ಡಾಕ್ಟರ್ ಸುನೀತಾ ಈ ಹೆಸರು ಎಲ್ಲೋ ಕೇಳ್ದಂತಿದೆ ಅಂತಾನೆ ಕಬೀರ್. ಆ ಅರಮನೆಯಲ್ಲಿ ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತಿಲ್ಲ, ಆದರೆ ನಾವು ಅವರ ಬಗ್ಗೆ ತಿಳಿದುಕೊಳ್ಬೇಕು. ನಿನಗೆ ಹೇಗೆ ತಿಳಿತು? ನನ್ನ ಹತ್ರ ಈ ವಿಷಯ ಪ್ರಿಯಾ ಹೇಳಿದ್ಲು. ಈಗ ನನಗೆ ಸಮಯ ಆಗ್ತಿದೆ, ಬಾಯ್ ಅಂತ ತನ್ನ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋಗ್ತಾಳ ಆರೋಹಿ. ಕಾರ್ನಲ್ಲಿ ಕೂತ್ಕೊಳ್ತಿದ್ದಂತೆ ಅವಳ ಮೊಬೈಲ್ ರಿಂಗ್ ಆಗುತ್ತೆ, ಎತ್ತುತ್ತಾಳೆ. ಕಂಠದ ಧ್ವನಿಯಿಂದ, ನೀನು ನನ್ನ ಆಫೀಸಿಗೆ ಬರಬೇಕು ಅಂತ ನಾನು ಬಯಸ್ತೀನಿ ಅಂತಾನೆ ಸುಮೇಧ್. ಏನೋ? ಇಲ್ಲ, ನಂಗೆ ತುಂಬ ಕೆಲಸ ಇದೆ, ನಾನು ಬರೋದಕ್ಕಾಗೋದಿಲ್ಲ, ಮತ್ತೀಗ ನಾನು ಕೆಫೆಗೆ ಹೋಗ್ತಿದ್ದೀನಿ. ಬೇಬಿ, ನಾನು ನಿನ್ನನ್ನು ನೋಡಬೇಕಂತ ಅಂದ್ಕೊಂಡಿದ್ದೀನಿ ಅಷ್ಟೇ, ಇನ್ನು ನನಗೆ ಯಾರು ಹೇಗೆ ಹೋದರೂ ಪರವಾಗಿಲ್ಲ. ಒಂದು ವೇಳೆ ನೀನು ಬರೆದಿದ್ದರೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತೆರೆದು ಬರ್ತಿದ್ದೀನಿ ಅಂತಾಳ ಆರೋಹಿ. ಮುಖದ ಮೇಲೆ ಕ್ರೂರ ನಗುವಿನೊಂದಿಗೆ ಅದೊಳ್ಳೆಯದು ಅಂತ ಕಾಲ್ ಕಟ್ ಮಾಡ್ತಾನೆ ಸುಮೇಧ್. ಫೋನ್ ಕಡೆ ಗುರಾಯಿಸ್ತಾ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಸುಮೇಧ್ ಆಫೀಸ್ ಕಡೆ ಹೋಗ್ತಾಳ ಆರೋಹಿ. ಆಫೀಸ್ನಲ್ಲಿ ತನ್ನ ಕುರ್ಚಿಯಲ್ಲಿ ಕೂತು ಮೊಬೈಲ್ನಲ್ಲಿ ಏನೋ ನೋಡ್ತಿರ್ತಾನೆ ಸುಮೇಧ್. ಅಷ್ಟರಲ್ಲಿ ಚೋಟು ಬರೋದಕ್ಕೆ ಅವನ ಕಡೆ ನೋಡಿ ಮೊಬೈಲ್ ಪಕ್ಕಕ್ಕಿಟ್ಟು, ಡ್ರಗ್ಸ್ ಬಗ್ಗೆ ಏನಾಯಿತು? ಡ್ರಗ್ಸ್ ಫ್ಯಾಕ್ಟರಿಗೆ ತಲುಪಿದೆ, ಈಗ ಅವೆಲ್ಲವೂ ಡೀಲರ್ಗಳ ಹತ್ರ ಹೋಗೋದು ಬಾಕಿ ಇದೆ ಅಣ್ಣ. ಇವತ್ತು ರಾತ್ರಿ ಫ್ಯಾಕ್ಟರಿಯಿಂದ ಡ್ರಗ್ಸ್ ಎಲ್ಲವೂ ಕೂಡ ಡೀಲರ್ಗಳ ಹತ್ರ ಸೇರಿ ಹೋಗಬೇಕು ಅಂತ ಹೇಳ್ತಾನೆ ಸುಮೇಧ್. ಸರಿ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ಚೋಟು. ಆರೋಹಿ ಸುಮೇಧ್ ಅವರ ಕಂಪನಿಯ ಮುಂದೆ ಕಾರ್ ನಿಲ್ಲಿಸಿ ಒಳಗೆ ಹೋಗ್ತಾಳೆ.
ಈಗಾಗಲೇ ಅವಳು ಈ ಆಫೀಸ್ನಲ್ಲಿ ಕೆಲಸ ಮಾಡಿದ್ರಿಂದ ನೇರವಾಗಿ ರಿಸೆಪ್ಷನ್ ಹತ್ರ ಹೋಗಿ ಎಕ್ಸ್ಕ್ಯೂಸ್ ಮೀ ಅಂತ ಕರೀತಾಳೆ. ಆರೋಹಿಯನ್ನು ನೋಡಿ ಗಾಬರಿಯಿಂದ, ಮೇಡಮ್ ನೀವು ಇಲ್ಲಿ ಅಂತ ಕೇಳ್ತಾಳೆ ರಿಸೆಪ್ಷನಿಸ್ಟ್. ಹೌದು, ಸುಮೇಧ್ ಫ್ರೀ ಆಗಿದ್ದಾರಾ ಅಂತ ಕೇಳ್ತಿರೋ ಆರೋಹಿ ಹತ್ರಕ್ಕೆ ಚೋಟು ಬಂದು welcome ಅತ್ಗೆ ಅಂತಾನೆ. ಚೋಟುವನ್ನು ನೋಡಿ ಸಣ್ಣಗೆ ನಗ್ತಾಳ ಆರೋಹಿ. ಅಣ್ಣ ಮೂವತ್ತನೇ ಮಹಡಿಯಲ್ಲಿದ್ದಾರೆ, ನೀವು ಹೋಗಿ ಅಂತ ಚೋಟು ಹೇಳಿದ್ದಕ್ಕೆ ಓಕೆ ಅಂತ ಅಲ್ಲಿಂದ ಲಿಫ್ಟ್ನಲ್ಲಿ ಸುಮೇಧ್ ಇರೋ ಫ್ಲೋರ್ಗೆ ಹೋಗ್ತಾಳ ಆರೋಹಿ. ಸುಮೇಧ್ ಇರೋ ಫ್ಲೋರ್ಗೆ ಹೋಗಿ ಬಾಗಿಲು ಬಡಿಯದೆ ಒಳಗೆ ಹೋಗ್ತಾಳ ಆರೋಹಿ. ಕೋಣೆಯಲ್ಲಿರೋ ಗ್ಲಾಸ್ ವಾಲ್ ಹತ್ರ ಆ ಕಡೆ ತಿರುಗಿ ನಿಂತಿರ್ತಾನೆ ಸುಮೇಧ್. ನನ್ನನ್ನು ಇಲ್ಲಿಗೆ ಯಾಕೆ ಕರೆಸ್ದೆ? ಏನೂ ಮಾತಾಡದೆ ಹಿಂದಕ್ಕೆ ತಿರುಗಿ ನೋಡದೆ ಹಾಗೆ ಇರ್ತಾನೆ ಸುಮೇಧ್. ಹೇಳು ಅಂತ ಮತ್ತೆ ಕೇಳ್ತಾಳ ಆರೋಹಿ. ಆದರೂ ಸುಮೇಧ್ನಿಂದ ಯಾವುದೇ ಉತ್ತರ ಬರೋದಿಲ್ಲ. ಉಫ್, ನೀನು ಏನು ಮಾತಾಡಲ್ವಾ ಅಲ್ವಾ, ಸರಿ ಬಾಯ್ ಅಂತ ಅಲ್ಲಿಂದ ಹೋಗಿ ಬಾಗಿಲು ತೆಗೆದಕ್ಕೆ ನೋಡ್ತಾಳ ಆರೋಹಿ. ಆದರೆ ಬಾಗಿಲು ಬರೋದಿಲ್ಲ, ಯಾಕಂದರೆ ಬಾಗಿಲು ಲಾಕ್ ಆಗಿರುತ್ತೆ. ನನ್ನ ಅನುಮತಿ ಇಲ್ಲದೆ ನೀನು ಎಲ್ಲಿಗೂ ಹೋಗೋದಕ್ಕೆ ಸಾಧ್ಯ ಇಲ್ಲ ಬೇಬಿ ಅಂತ ಕೇಳಿಸ್ತಿದ್ದಂತೆ ಹಿಂದೆ ತಿರುಗಿ ಸುಮೇಧ್ ಕಡೆ ನೋಡ್ತಾಳೆ. ತನ್ನ ಕಡೆ ಬರ್ತಿರೋ ಸುಮೇಧ್ನನ್ನು ನೋಡಿ ಎಲ್ಲಿಗೆ ಹೋಗ್ಬೇಕಂತ ತಿಳಿಯದೆ ಹಾಗೆ ಬಾಗಿಲಿಗೆ ಅಂಟ್ಕೊಂಡು ನಿಲ್ತಾಳೆ. ಅವಳ ಹತ್ರ ಬಂದು ಇಲ್ಲಿವರೆಗೆ ಎಲ್ಲಿದ್ದೆ ಬೇಬಿ ಅಂತ ಕೇಳಿ ಅವಳ ಕೆನ್ನೆ ಮೇಲೆ ಮುತ್ತಿಡ್ತಾನೆ. ಅವನು ಮುತ್ತಿಡ್ತಿದ್ದಂತೆ ಅವಳ ಉಸಿರು ಭಾರವಾಗುತ್ತೆ. ಉಫ್, ನಿನ್ನ ಭಾವನೆಗಳನ್ನ ನಿಯಂತ್ರಿಸ್ಕೊ ಆರೋಹಿ ಅಂತ ಸುಮೇಧ್ ಕಡೆ ನೋಡಿ ನಾನು ಎಲ್ಲಿಗೋದ್ರೆ ನಿನಗೆ ಯಾಕೆ ಅಂತ ಕೇಳ್ತಾಳೆ. ಆರೋಹಿ ಹಾಗೆ ಹೇಳಿದ್ದಕ್ಕೆ ಸುಮೇಧ್ ಸುಮ್ಮನಿರ್ತಾನೆ. ಅವನು ಸುಮ್ಮನಿರೋದನ್ನು ನೋಡಿ ಅವನ ಕಡೆ ನೋಡ್ತಾಳೆ. ಅಷ್ಟರಲ್ಲಿ ಅವಳ ಕೆನ್ನೆಗಳೆರಡನ್ನ ಗಟ್ಟಿಯಾಗಿ ಒತ್ತಿ ಹಿಡಿದು ಅವಳ ಕಣ್ಣುಗಳಲ್ಲಿ ಕೋಪದಿಂದ ನೋಡ್ತಾ, ನನಗಲ್ದೆ ಇನ್ಯಾರಿಗಿರುತ್ತೆ ಬೇಬಿ, ಮತ್ತು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ನೀನು ನೀಡಲೇಬೇಕು, ತಿಳಿದಿದೆಯಾ ಅಂತ ಜೋರಾಗಿ ಕಿರ್ಚ್ತಾನೆ. ಆರೋಹಿ ಭಯದಿಂದ ಅವನ ಕಡೆ ನೋಡ್ತಿರ್ತಾಳೆ. ಯಾಕಂದರೆ ಬಹಳ ದಿನಗಳ ನಂತರ ಅವನಿಷ್ಟು ಕೋಪದಿಂದ ಗಂಭೀರವಾಗಿ ತನ್ನೊಂದಿಗೆ ವರ್ತಿಸ್ತಿದ್ದಾನೆ. ಏನೋ ಕೇಳ್ತಿದ್ದ ಆರೋಹಿ ಕೆನ್ನೆಗಳನ್ನ ಬಿಟ್ಟು ಹತ್ರ ಕೆಳೆದು, ಶು ಬೇಬಿ, ನಾನು ನಿನ್ನ ಜೊತೆ ಸರಿಯಾಗಿ ವರ್ತಿಸ್ತಿದ್ದೀನಿ ಅಂದರೆ ಅದರ ಅರ್ಥ ನಾನು ನಿನ್ನನ್ನು ನೋಯಿಸ್ಬೇಕಂದ್ಕೊಂಡಿಲ್ಲ ಅಷ್ಟೇ. ಆದರೆ ನೀನು ನಾನು ಯಾರು ಏನು ನಾನು ಏನು ಮಾಡಬಲ್ಲೆ ಎಂಬುದೆಲ್ಲವನ್ನ ಮರೆತು ಹೋಗಿದ್ಯಾ ಅಂತಾನೆ ಸುಮೇಧ್. ಆರೋಹಿ ಭಯದಿಂದ ನ ನಾನು ಕಬೀರ್ ಅವ್ರ ಫ್ಲ್ಯಾಟ್ಗೆ ಹೋಗಿದ್ದೆ ಅಂತ ಅವನ ಕಡೆ ನೋಡ್ತಾಳೆ. ಸುಮೇಧ್ ಮಾತ್ರ ಪೂರ್ಣ ತೀವ್ರತೆಯಿಂದ ಅವಳನ್ನೇ ನೋಡ್ತಿರ್ತಾನೆ. ಅವನ ನೋಟ ಅರ್ಥ ತಿಳಿದ ಆರೋಹಿ ನ ನಾನು ಮನೆಗೆ ಹೋಗಬೇಕು ಅಂತ ಅತ್ತ ತಿರುಗ್ತಾಳೆ. ತಕ್ಷಣವೇ ಅವಳನ್ನು ಹಿಂದಿನಿಂದ ಅಪ್ಕೊಂಡು ಹೆಗಲ ಮೇಲೆ ಮುತ್ತಿಡ್ತಾನೆ. ಆ ಕಬೀರ್ನಿಂದ ದೂರ ಇರು ಅಂತ ಮೊನ್ನೆ ಹೇಳಿದ್ದೆ ಅಲ್ವಾ ಬೇಬಿ, ಆದರೆ ನೀನು ನನ್ನ ಮಾತು ಯಾಕೆ ಕೇಳಿಲ್ಲ? ನನ್ನ ಮಾತು ಕೇಳದಿದ್ದಕ್ಕೆ ಈಗ ನಿನಗೆ ಶಿಕ್ಷೆ ನೀಡಬೇಕು ಬೇಬಿ. ನಿನಗೆ ಈ ಕ್ಯಾಬಿನ್ ನೆನಪಿದೆಯಲ್ಲ ಅಂದು ಆ ದಿನ ನೀನು ನಾನು ಅಂತ ಅವಳನ್ನ ಮುಂದಕ್ಕೆ ತಿರುಗಿಸಿ ಅವಳ ಕಡೆ ನೋಡ್ತಾನೆ. ಆರೋಹಿ ಅಂದು ಸುಮೇಧ್ ತನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದು ನೆನಪಿಗೆ ಬರುತ್ತೆ. ಕಣ್ ತುಂಬ ಕಣ್ಣೀರಿನಿಂದ ಅವನ ಕಡೆ ನೋಡಿ, ಪ್ಲೀಸ್ ನಮ್ಮ ಕುಟುಂಬಕ್ಕೆ ಏನು ಮಾಡಬೇಡ ಸುಮೇಧ್, ನಾನು ಕಬೀರ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ನನ್ನ ಕೆಲಸ ನಿಮಿತ್ತ ನಾನು ಅವನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ದೆ. ನನ್ನ ಕೆಲಸವನ್ನು ನಾನು ಇಗ್ನೋರ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ ಅಂತಾಳ ಆರೋಹಿ. ಅವಳ ಕಣ್ಣುಗಳನ್ನೇ ನೋಡ್ತಾನೆ ಸುಮೇಧ್. ಪ್ಲೀಸ್ ಸುಮೇಧ್, ನಮ್ಮ ಕುಟುಂಬಕ್ಕೆ ಏನೂ ಮಾಡಬೇಡ ಅಂತ ಅಳ್ತಾಳೆ. ಸರಿ ಬೇಬಿ, ಆದರೆ ಅದರ ಬದಲು ನನಗೇನು ಲಾಭ?
ಆರೋಹಿ ಸುಮೇಧ್ ಕಡೆ ಸ್ವಲ್ಪ ಹೊತ್ತು ನೋಡಿ ಅವನಿಗೆ ತುಂಬ ಹತ್ತಿರ ಹೋಗಿ ಕತ್ತಿನ ಸುತ್ತ ಕೈ ಹಾಕಿ ತುಟಿಗಳನ್ನ ಸೇರ್ತಾಳೆ. ಅವಳ ಸುತ್ತ ಕೈ ಬಿಗಿದು ಮುತ್ತಿನ ಗಾಢತೆಯನ್ನು ಹೆಚ್ಚಿಸ್ತಾನೆ ಸುಮೇಧ್. ಆರೋಹಿ ತನ್ನ ಕುಟುಂಬಕ್ಕೆ ಯಾವಾಗಲೂ ತನ್ನ ಶರೀರವನ್ನು ಅವನಿಗೆ ನೀಡಿಬಿಟ್ಟಿದ್ದಾಳೆ. ಈಗ ಎಷ್ಟು ಬಾರಿ ತಾನು ಸುಮೇಧ್ ಹತ್ರ ಹೋದರೂ ಅಂಥ ವ್ಯತ್ಯಾಸ ಏನು ಅವಳಿಗೆ ಅನಿಸೋದಿಲ್ಲ. ಮುತ್ತಿಡುತ್ತಲೇ ಅವಳನ್ನು ಗೋಡೆಗೆ ಅಂಟಿಸಿ ಮೇಲೆತ್ತಾನೆ ಸುಮೇಧ್. ಆರೋಹಿಯನ್ನು ಹುಚ್ಚನಂತೆ ಮುತ್ತಿಡ್ತಾ ಕಚ್ತಾ ಹದಿನೈದು ನಿಮಿಷಗಳ ನಂತರ ಮುತ್ತನ್ನು ನಿಲ್ಲಿಸ್ತಾನೆ. ಆದರೆ ಅವಳನ್ನು ಮಾತ್ರ ಬಿಡೋದಿಲ್ಲ. ಹಾಗೆ ಇಟ್ಕೊಂಡು ಕ್ಯಾಬಿನ್ ಒಳಗಿರೋ ಕೋಣೆ ಕರೆದೊಯ್ದು ಹಾಸಿಗೆ ಮೇಲೆ ಮಲಗಿಸಿ ತನ್ನ ಶರ್ಟ್ ಬಟನ್ಗಳನ್ನ ತೆಗೆದು ಶರ್ಟನ್ನು ಪಕ್ಕಕ್ಕೆಸ್ತು ಅವಳ ಮೇಲೆ ಏರ್ಬಿಡ್ತಾನೆ. ಅವಳ ಕತ್ತಿನ ಹತ್ರ ಮುತ್ತಿಡತ್ಲೆ ಅವಳ ಟಾಪ್ ತೆಗೆದೆಸಿತಾನೆ. ಆರೋಹಿ ತನ್ನ ಭಾವನೆಗಳನ್ನ ಹತೋಟಿಯಲ್ಲಿಟ್ಕೊಳ್ಳಲು ಕಣ್ಣು ಮುಚ್ಕೊಂಡಿರ್ತಾಳೆ. ಅವಳ ಕಂಠದಿಂದ ಶುರು ಮಾಡಿ ಎದೆವರೆಗೂ ಮುತ್ತಿಡ್ತಾ ಕಚ್ತಾ ಅವಳ ಹೊಕ್ಕಳವರೆಗೆ ತಲುಪಿ ಅಲ್ಲೇ ತಲೆ ಇಟ್ಟು ಮಲಗ್ತಾನೆ. ಸುಮೇಧ್ ಹಾಗೆ ಮಲಗಿದ ತಕ್ಷಣ ತನ್ನಂತ ನಿಯಂತ್ರಿಸ್ಕೊಂಡು ಅವಳ ತಲೆ ಮೇಲೆ ಕೈ ಹಾಕಿ ಸವರ್ತಿರೋ ಆರೋಹಿಯ ಜೀನ್ಸ್ ಬಟನ್ ತೆಗೆದು ಅವಳ ಕಡೆ ನೋಡ್ತಾ ಹೊಕ್ಕಳ ಮೇಲೆ ಮುತ್ತಿಟ್ಟು ಸೊಂಟವನ್ನು ಒತ್ತುತ್ತಾ ಹೊಕ್ಕಳ ಕೆಳಗೆ ಹೋಗ್ತಿರೋ ಸುಮೇಧ್ ಕೂದಲನ್ನ ಹಿಡಿದು ಪ್ಲೀಸ್ ಸುಮೇಧ್ ಅಂತ ತಡಿತಾಳ ಆರೋಹಿ. ಅವಳ ತುಟಿಗಳ ಹತ್ರ ಹೋಗಿ ತುಟಿಗಳನ್ನ ಸೇರಿ ಸೌಂದರ್ಯದ ಮೇಲೆ ದಾಳಿ ಮಾಡ್ತಾ I like it ರಾ ಬೇಬಿ ಅಂತ ಮೆಲ್ಲಗೆ ಅವಳ ಕಿವಿಯಲ್ಲಿ ಹೇಳಿ ಮೈಯನ್ನೆಲ್ಲ ಮುತ್ತುಗಳಿಂದ ಮತ್ತು ಹಲ್ಲಿನ ಗಾಯಗಳಿಂದ ತುಂಬಿಸ್ಬಿಡ್ತಾನೆ ಸುಮೇಧ್. ಅವನು ಮುತ್ತಿಡದ ಜಾಗ, ಹಲ್ಲಿನ ಗಾಯ ಮಾಡದ ಜಾಗವೇ ಇಲ್ಲ ಅವಳ ಮೈ ಮೇಲೆ. ಆರೋಹಿಗೂ ಭಾವನೆಗಳು ಉತ್ತುಂಗಕ್ಕೇರಿ ಅವನಿಗೆ ಮುತ್ತಿಡ್ತಾ ಇನ್ನೂ ಕೆರಳಿಸಿದ್ದಕ್ಕೆ ಅವಳ ಶೈಲಿಯನ್ನು ಸುಮೇಧ್ ತೋರಿಸ್ತಾನೆ. ಅವಳ ನರಳುವಿಕೆಯೊಂದಿಗೆ ಇಬ್ಬರ ಉಸಿರಾಟದ ಶಬ್ದ ಕೂಡ ಆ ಕೋಣೆಯಲ್ಲೆಲ್ಲ ಪ್ರತಿಧ್ವನಿಸುತ್ತೆ. ಎಷ್ಟು ತಡದ್ರೂ ಅವನು ನಿಲ್ಲೋದಿಲ್ಲ. ಅವಳಲ್ಲಿ ಬೆರೆತು ಹೋಗಿ ಅವಳ ಮುಖವನ್ನೆಲ್ಲ ಮುತ್ತುಗಳಿಂದ ತುಂಬಿಸ್ತಾನೆ ಸುಮೇಧ್. ಅವನ ಹೆಗಲ ಮೇಲೆ ಗಟ್ಟಿಯಾಗಿ ಹಿಡ್ಕೊಂಡು ಅವನು ನೀಡ್ತಿರೋ ನೋವನ್ನು ನಿಯಂತ್ರಿಸಿಕೊಳ್ಳಲು ಅವಳು ತನ್ನ ಉಗುರುಗಳಿಂದ ಅವನ ಬೆನ್ನನ್ನೆಲ್ಲ ಹರಿತಾಳೆ. ಅವಳ ಮೈಯೆಲ್ಲ ಹಲ್ಲಿನ ಗುರುತುಗಳು, ಸುಮೇಧ್ ಹೆಗಲು ಮತ್ತು ಬೆನ್ನಿನ ಭಾಗವೆಲ್ಲ ಉಗುರಿನ ಗುರುತುಗಳು. ಆದರೂ ತಣಿಯದ ಸುಮೇಧ್ ಅವಳನ್ನ ತನ್ನ ಮೇಲೆ ಎಳೆದುಕೊಳ್ತಾನೆ. ಮೂರು ಗಂಟೆಗಳ ನಂತರ ಆರೋಹಿ ಸುಮೇಧ್ ಎದೆ ಮೇಲೆ ತಲೆ ಇಟ್ಕೊಂಡಿರ್ತಾಳೆ. ಜೋರಾಗಿ ಉಸಿರಾಡ್ತಿರ್ತಾಳೆ. ಸುಮೇಧ್ ಅವಳನ್ನ ಸುತ್ತುವರೆದು ಗಟ್ಟಿಯಾಗಿ ಇಟ್ಕೊಂಡಿರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ತಲೆ ಎತ್ತಿ ಅವನ ಕಡೆ ನೋಡ್ತಾಳೆ. ಅವಳ ಸಣ್ಣ ಕೂದಲನ್ನೆಲ್ಲ ಕಿವಿ ಹಿಂದೆ ಸರಿಸ್ತಾನೆ ಸುಮೇಧ್. ನಾನು ಸುಸ್ತಾಗಿದ್ದೀನಿ, ಮಲಗ್ತೀನಿ ಪ್ಲೀಸ್ ಅಂತಾಳೆ. ಅವಳ ತಲೆಯನ್ನು ತನ್ನ ಎದೆ ಮೇಲೆ ಇಟ್ಕೊಂಡು ಕೂದಲಿನಲ್ಲಿ ಬೆರಳು ಹಾಕಿ ಸವರ್ತಾ ಹ್ಯಾಪಿ ಸ್ಲೀಪ್ ಬೇಬಿ ಅಂತಾನೆ. ತಕ್ಷಣವೇ ಕಣ್ಮುಚ್ಚಿದ ಕೂಡಲೇ ಆರೋಹಿ ನಿದ್ರೆಗೆ ಜಾರ್ತಾಳೆ. ಅವಳನ್ನು ಜಾಗರೂಕತೆಯಿಂದ ಹಾಸಿಗೆ ಮೇಲೆ ಮಲಗಿಸಿ ಹೊದಿಕೆಯನ್ನು ಒತ್ತಿಸಿ ಏತ್ಸಿ ಹೊಂದಿಸಿ ತನ್ನ ಬಟ್ಟೆ ಹಾಕೊಂಡು ತನ್ನ ಕೋಣೆಯನ್ನು ಲಾಕ್ ಮಾಡಿ ಹೊರಗೆ ಹೋಗ್ತಾನೆ. ತನ್ನ ಕ್ಯಾಬಿನ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಏನೋ ಗಂಭೀರವಾಗಿ ನೋಡ್ತಿರ್ತಾನೆ. ಹತ್ತು ನಿಮಿಷಗಳ ನಂತರ ಲ್ಯಾಪ್ಟಾಪ್ ಆಫ್ ಮಾಡಿ, ಬಹಳ ದೊಡ್ಡ ತಪ್ಪು ಮಾಡಿದ್ಯಾ ನೀನು, ಇದಕ್ಕೆ ಬೆಲೆ ತರಲೇಬೇಕು ಅಂತ ತಲೆ ಹಿಂದಕ್ಕೆ ಹಾಕಿ ಕಣ್ಣು ಮುಚ್ಕೊಳ್ತಾನೆ. ಮೂರು ಗಂಟೆಗಳ ನಂತರ ಆರೋಹಿ ನಿದ್ರೆಯಿಂದ ಏಳ್ತಾಳೆ. ಸುತ್ತಲೂ ನೋಡ್ತಾಳೆ. ಅಲ್ಲಿ ಯಾರೂ ಇಲ್ಲದಿರೋದ್ರಿಂದ ಕೆಳಗೆ ಬಿದ್ದಿದ್ದ ತನ್ನ ಬಟ್ಟೆಯನ್ನು ತೆಗೆದು ಹಾಕೊಳ್ತಾಳೆ. ಹಾಸಿಗೆಯಿಂದ ಇಳಿದು ಬಾಗಿಲು ತೆಗೆಯೋದಕ್ಕೆ ತುಂಬ ಪ್ರಯತ್ನಿಸ್ತಾಳೆ. ಹೊರಗಿನಿಂದ ಲಾಕ್ ಆಗಿರೋದ್ರಿಂದ ಬಾಗಿಲು ಬರೋದಿಲ್ಲ. ಉಫ್, ಇವನು ನನ್ನನ್ನು ಯಾಕೆ ಲಾಕ್ ಮಾಡಿದ್ದಾನೆ, ನಾನೇನಾದರೂ ಓಡ್ ಹೋಗ್ತಿದ್ದೀನ ಏನು ಅಂತ ಅಂದ್ಕೊಳ್ತಾಳೆ ಆರೋಹಿ. ಅಷ್ಟರಲ್ಲೇ ಬಾಗಿಲು ತೆರೆದು ಒಳಗೆ ಬರ್ತಾನೆ ಸುಮೇಧ್. ಅವನನ್ನು ನೋಡಿ ಏನು ಅನ್ನದೆ ಸುಮ್ಮನೆ ಆಗ್ತಾಳೆ. ಅವಳ ಹತ್ರ ಬಂದು ಕೆನ್ನೆ ಮೇಲೆ ಕೈ ಇಟ್ಟು ಈಗ ಪರವಾಗಿಲ್ವಾ ಅಂತ ಕೇಳ್ತಾನೆ. ಹ್ಞೂ, ಆದರೆ ನೀನು ಬಾಗಿಲು ಯಾಕೆ ಲಾಕ್ ಮಾಡಿದ್ದೆ, ನಾನೆಲ್ಲಿಗೂ ಓಡ್ ಹೋಗ್ತಿರ್ಲಿಲ್ವಲ್ಲ ಅಂತಾಳ ಆರೋಹಿ.
ತಕ್ಷಣವೇ ಅವಳು ಕುತ್ತಿಗೆ ಹಿಡಿದು ಹತ್ರ ಕೇಳಿದು, ನನಗೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಬೇಬಿ, ಆದರೂ ನಿನಗೆ ಅವಕಾಶ ಸಿಕ್ಕರೆ ನನ್ನಿಂದ ಓಡ್ ಹೋಗೋದಕ್ಕೆ ನೋಡ್ತಿದೀಯಾ ಅಲ್ವಾ? ಆದ್ದರಿಂದ ನಾನು ಯಾವುದೇ ಅವಕಾಶ ತೆಗೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಅವಳ ಕುತ್ತಿಗೆ ಬಿಟ್ಟು ಸಿಗರೇಟ್ ಹಚ್ಕೊಳ್ತಾನೆ. ಆರೋಹಿ ಅವನ ಕಡೆ ಗುರಾಯಿಸ್ತಾಳೆ. ಸಿಗರೇಟ್ ಹೊಗೆ ಬಿಡುತ್ತಾ ಏನು ಅಂತ ಕೇಳ್ತಾನೆ ಸುಮೇಧ್. ಕೋಪದಿಂದ ಅವನ ಕಡೆ ನೋಡಿ, ನೋಡ್ತಾ ಇರು, ಯಾವುದೋ ಒಂದಿನ ಇಲ್ಲಿಂದ ಓಡ್ ಹೋಗ್ತೀನಿ ಅಂತ ಬೆರಳು ತೋರಿಸ್ತಾಳ ಆರೋಹಿ. ಹೌದಾ, ಪ್ರಯತ್ನಿಸು ಬೇಬಿ, ಆಗ ನಾನು ನನ್ನ ಅಸಲೀ ಮುಖವನ್ನು ತೋರಿಸ್ತೀನಿ ಅಂತ ಸುಮೇಧ್. ಕೊನೆ ಮಾತುಗಳು ಸುಮೇಧ್ ಬಹಳ ಗಟ್ಟಿಯಾಗಿ ಗಂಭೀರವಾಗಿ ಹೇಳಿದ್ದಕ್ಕೆ ಅವಳ ಬಾಯಿಂದ ಮಾತು ಬರದೆ ಸುಮೇಧ್ ಕಡೆ ನೋಡ್ತಾ ನಿಂತು ಬಿಡ್ತಾಳ ಆರೋಹಿ. ಯೂಟ್ಯೂಬ್ಗಿಂತ ಮೊದಲು ಪ್ರತಿಲಿಪಿಯಲ್ಲಿ ಕತೆ ಅಪ್ಲೋಡ್ ಆಗುತ್ತೆ. ಲೇಖಕರನ್ನ ಫಾಲೋ ಮಾಡೋದ್ರ ಮೂಲಕ ನಿಮ್ಮ ನೆಚ್ಚಿನ ಕಥೆಯನ್ನು ಓದಿ. Thank you.